ಮಹಾಮಹಿಮ ಶ್ರೀ ಪವಾಡ ಬಸವೇಶ್ವರ ಪವಿತ್ರ ಸುಕ್ಷೇತ್ರ ಬಸರಕೋಡ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯವರ ದಿವ್ಯ ನಿರ್ಲಕ್ಷ್ಯಕ್ಕೆ ಗ್ರಾಮ ಅಸ್ವಚ್ಛತೆಯಿಂದ ಬಳಲುವಂತೆ ಆಗಿದೆ. ತುಂಬಿದ ಚರಂಡಿ ನೀರು ರಸ್ತೆಯ ಮಧ್ಯೆ ಹರಿಯುತ್ತವೆ. ದೇವಾಲಯಕ್ಕೆ ಹೋಗುವ ಭಕ್ತರು ಚರಂಡಿ ಕೊಳಚೆ ನೀರಿನಲ್ಲೇ ಆಲಯಕ್ಕೆ ಹೋಗುವ ದುಸ್ಥಿತಿ ಬಂದಿದೆ. ಇದರಂತೆ ಗ್ರಾಮದಲ್ಲಿ ಬಹುತೇಕ ರಸ್ತೆಗಳ ಮೇಲೆ ಚರಂಡಿ ತುಂಬಿ ಹರಿಯುತ್ತದೆ. ತುಂಬಿ ಹರಿಯುವ ಚರಂಡಿ ಸ್ವಚ್ಛತೆಯ ಗೊಡವೆ ನಮಗೇತಕ್ಕೆ ಎಂಬಂತಹ ಪರಿಸ್ಥಿತಿ ಬಸರಕೋಡ್ ಗ್ರಾಮದಲ್ಲಿದೆ. ಬಹು ಹಳ್ಳಿಗಳಿಗೆ ಸರಬರಾಜು ಆಗುವ ಕುಡಿಯುವ ನೀರಿನ ಸಂಪು ಘಟಕದ ಪರಿಸ್ಥಿತಿ ಹೀನಾಯವಾಗಿದೆ. ಪಾಚಿಗಟ್ಟಿದ ಅಶುದ್ಧ ಪರಿಸ್ಥಿತಿಯಲ್ಲಿ ಕುಡಿಯುವ ನೀರು ಸರಬರಾಜು ಘಟಕದ ಸಂಪಿದೆ. ಯಾವುದೇ ಸ್ವಚ್ಛತೆ ಅಲ್ಲಿ ಇಲ್ಲ. ತುಂಬಿ ಹರಿಯುವ ನೀರು ಪುನಃ ಅದರೊಳಗೆ ಹೋಗುತ್ತದೆ. ಮಾಲಿನ್ಯದ ಬಗ್ಗೆ ಕನಿಷ್ಠ ಪರಿಜ್ಞಾನವಿಲ್ಲದ ನೀರು ಪೂರೈಸುವ ಸಿಬ್ಬಂದಿ, ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಸ್ವಚ್ಛತೆಯ ಬಗ್ಗೆ ಲಕ್ಷ್ಯ ವಹಿಸದೆ ತಮ್ಮ ಪಾಡಿಗೆ ತಾವು ಇದ್ದಾರೆ. ಅಶುದ್ಧ ವಾತಾವರಣದಲ್ಲಿ ಕುಡಿಯುವ ನೀರಿನಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿದರೆ ಇದಕ್ಕೆ ಯಾರು ಹೊಣೆಯಾಗುತ್ತಾರೆ? ಹೊರಗಿನ ಮಠಕ್ಕೆ ಹೋಗುವ ದಾರಿಯಲ್ಲಿ ಗ್ರಾಮ ಪಂಚಾಯಿತಿ ನಿರ್ಮಾಣ ಮಾಡಿದ ಬಟ್ಟೆ ಒಗೆಯಲು ದೋಬಿಘಾಟ್ ಪರಿಸ್ಥಿತಿ ಕಣ್ಣಾರೆ ನೋಡಿದರಷ್ಟೇ ಮಾತ್ರ ತಿಳಿಯುತ್ತದೆ. ಏಕೆಂದರೆ ಹಾಗಿದೆ ಅದರ ಪರಿಸ್ಥಿತಿ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ನೀರು ಸದಾ ಹರಿಯುವ ಪರಿಣಾಮ ದೋಬಿಘಾಟ್ ಸಂಪೂರ್ಣ ಹಸಿರು ಪಾಚಿಯಿಂದ ತುಂಬಿ ನಿತ್ಯ ಹರಿದ್ವರ್ಣದಂತೆ ಹರಿಯುತ್ತಿದೆ. ಅದರ ಮುಂದೆಯೇ ಶುದ್ಧ ಕುಡಿಯುವ ನೀರಿನ ಘಟಕವಿದ್ದು, ಅದರ ಪಕ್ಕದ ರಸ್ತೆಯಿಂದ ಹಾಗೂ ಅದರ ಮುಂದೆ ಚರಂಡಿ ತುಂಬಿ ಗಲೀಜು ನೀರು ಹರಿಯುತ್ತವೆ. ಚರಂಡಿಗೆ ಹೊಂದಿಕೊಂಡೇ ತಿಪ್ಪೆಗಳು ಮೊದಲೇ ಸ್ವಚ್ಛ ಮಾಡದ ಚರಂಡಿಯನ್ನ ಇನ್ನಷ್ಟು ತುಂಬುತ್ತಿವೆ. ಬಸರಕೋಡ ಗ್ರಾಮ ಪಂಚಾಯಿತಿಯಲ್ಲಿ ಇಬ್ಬರು ಪೌರಕಾರ್ಮಿಕರು ಹಾಗೂ ಮೂರು ಜನ ವಾಟರ್ ಮ್ಯಾನ್ಗಳಿದ್ದಾರೆ.
ಪಂಚಾಯಿತಿಯ ಸಿಬ್ಬಂದಿ ಇದ್ದಾರೆ. ಬಸರಕೋಡು ಗ್ರಾಮದಲ್ಲಿ ಪ್ರಮುಖ ಪಕ್ಷಗಳ ಮುಖಂಡರುಗಳು ಇದ್ದಾರೆ. ಅನೇಕ ಜನಪರ ಹೋರಾಟಗಾರರು ಸಹ ಇದ್ದಾರೆ. ಇಷ್ಟೆಲ್ಲ ಇದ್ದರೂ ಊರಿನ ಪರಿಸ್ಥಿತಿ ಮಾತ್ರ ಶೋಚನೀಯವಾಗಿದೆ. ಇಂತಹ ಅಸಹಾಯಕ ಗ್ರಾಮದ ಶುದ್ಧ ಪರಿಸರ ನಿರ್ಮಾಣ ಹಾಗೂ ಹಾಳು ಕೊಂಪೆಯಾಗಲು ಕಾರಣವಾದವರ ಮೇಲೆ ಸಂಬಂಧಿಸಿದ ತಾಲೂಕ್ ಪಂಚಾಯಿತಿಯ ಅಧಿಕಾರಿಗಳು, ಕುಡಿಯುವ ನೀರು ಸರಬರಾಜು ಮಾಡುವ ತಾಲೂಕಾ ಅಧಿಕಾರಿಗಳು ಮಾಧ್ಯಮದ ವರದಿಗಾದರೂ ಎಚ್ಚೆತ್ತು ಕ್ರಮ ಕೈಗೊಳ್ಳುತ್ತಾರಾ? ಕಾಯ್ದು ನೋಡಬೇಕಿದೆ.